ನಮಸ್ಕಾರ ಎಲ್ಲರಿಗೂ, ಹೇ ಮಂಜುಳಾ ಗೌರಿ ಚಾನಲ್ಗೆ ಎಲ್ಲರಿಗೂ ಸುಸ್ವಾಗತ. ಇಂದು ನಾವು ಎಕ್ಸಸೈಸ್ ಮಾಡ್ತಿದ್ದೀವಿ, ತುಂಬಾ ಚೆನ್ನಾಗಿದೆ. ಎಲ್ಲಿ ಮಾಡ್ತಿದ್ದೀವಿ ಗೊತ್ತಾ? ಈ ಎಕ್ಸಸೈಸ್ ಇರೋದು 55th road, Hanumanth Nagar, Bengaluru, Shri Kumaraswamy ದೇವಸ್ಥಾನದಲ್ಲಿ ಆವರಣದಲ್ಲಿ. ನೋಡಿ, ಎಷ್ಟೊಂದು ಎಕ್ಸಸೈಸ್ ಹಾಕಿದ್ದಾರೆ. ಮೇಲೆ ಕೂಡ ಎಲ್ಲ ಕಂಬಿ ಎಲ್ಲ ಹಾಕಿದ್ದಾರೆ. ಮಳೆ ಬರದಾಗೆ ಸೊ ಪ್ಲಾಸ್ಟಿಕ್ ಶೀಟ್ ಕೂಡ ಹಾಕ್ತಾರೆ, ಇನ್ನೂ ಹಾಕಿಲ್ಲ. ಮಕ್ಕಳು ಆಡೋಕ್ಕೂ ಪಕ್ಕದಲ್ಲೇ ಮಕ್ಕಳ ಆಟ ಜಾರೆ ಬಂಡೆ ಆ ಮಕ್ಕಳದ್ದು ಇದೆ. ಮತ್ತು ಮೂರು ಕಡೆ ಎಕ್ಸಸೈಸ್ನ ಇಟ್ಟಿದ್ದಾರೆ. ಇಲ್ಲಿ ಎರಡು ಮಕ್ಕಳಾಡೋದು ಆಟಗಳು ಮತ್ತು ದೊಡ್ಡವ್ರದ್ದು ಎರಡು ಕಡೆ ಇದೆ, ಮೇಲೆ ಕೆಳಗೆ. ಮೂರನೇದು ಕೂಡ ಕಡೆ ಭಾಗದಲ್ಲಿ ತೋರಿಸ್ತೀನಿ. ಸೊ ನಾನು, ಗೌರಿ, ಗಣೇಶ, ರಾಮಕೃಷ್ಣ, ನಾವು ನಾಲ್ಕು ಜನನು ಬಂದಿದ್ವಿ ಪಾರ್ಕಿಗೆ. ತುಂಬಾ ಚೆನ್ನಾಗಿದೆ ನೋಡಿ. ಗೌರಿ, ರಾಮಕೃಷ್ಣ ಇಬ್ಬರು ಎಕ್ಸಸೈಸ್ ಮಾಡ್ತಾರೆ. ಸೊ ಇಲ್ಲಿನ ಸುತ್ತಮುತ್ತಲಿನ ಜನರೆಲ್ಲ ಬಂದು ಇಲ್ಲಿ ಎಕ್ಸಸೈಸು ಮತ್ತು ವಾಕ್ ಕೂಡ ಮಾಡ್ಬೋದು. ಗಿಡ ಮರ ಎಲ್ಲ ಇದೆ, ತಂಪಾಗಿರುತ್ತೆ. ಒಂದು ದೊಡ್ಡ ರೌಂಡು, ದೇವಸ್ಥಾನ ಪೂರ್ತಿ ಒಂದು ರೌಂಡ್ ಕೂಡ ಹೊಡಿಬೋದು. ಇಲ್ಲಿ ಈ ಪಾರ್ಕಲ್ಲಿ ದೇವಸ್ಥಾನ ಕೂಡ ಇದೆ, ಶ್ರೀ ಆಂಜನೇಯ ಸ್ವಾಮಿ ದೇವಸ್ಥಾನ, ವೀರಾಂಜನೇಯ ಸ್ವಾಮಿದು ಕೆಳಗಡೆ. ಮೇಲೆ ಶ್ರೀ ಪಂಚಮುಖಿ ಟೆಂಪಲ್ ಇದೆ. ಸೊ ಅಲ್ಲಿಂದ ಸ್ವಲ್ಪ ಮೇಲೆ ಹೋದರೆ ಒಂದು ಬಿಗ್ ಗ್ರೌಂಡ್ ಬರುತ್ತೆ, ಒಂದು ಪೂರ್ತಿ ಉದ್ಭವ ಆದಿಶೇಷ ದೇವಸ್ಥಾನ, ಕುಮಾರಸ್ವಾಮಿ ದೇವಸ್ಥಾನ, ತ್ರಯಂಬಕೇಶ್ವರ ದೇವಸ್ಥಾನ ಕೂಡ ಇಲ್ಲಿದೆ. ಸೊ ತುಂಬಾ ಚೆನ್ನಾಗಿದೆ. ಎಕ್ಸಸೈಸ್ ಮಾಡೋರಿಗೆ, ವಾಕ್ ಮಾಡೋರಿಗೆ ಹೇಳಿ ಮಾಡಿಸಿದ ಜಾಗ ಇದು. ನೋಡಿ, ಎಲ್ಲ ರೀತಿ ಎಕ್ಸಸೈಸ್ ಇಟ್ಟಿದ್ದಾರೆ. ಹೊಸ್ದಾಗಿ ಕೂಡ ಹಾಕಿದ್ರು ಬೇರೆ ಬೇರೆ ಎಕ್ಸಸೈಸ್ ಮಾಡೋದೆಲ್ಲ ತುಂಬಾ ಚೆನ್ನಾಗಿರುತ್ತೆ. ಸೊ ನಾನು ಕೂಡ ಮಾಡ್ತಿದ್ದೀನಿ. ಸೊ ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದು ಎಕ್ಸಸೈಸು, ವಾಕ್ ಮಾಡೋದ್ರಿಂದ ನಮ್ಮ ಬಾಡಿ ಫ್ರೀ ಆಗುತ್ತೆ ಮತ್ತು ವೆಯ್ಟ್ ಲಾಸ್ ಕೂಡ ಮಾಡ್ಕೋಬೋದು. ಆರೋಗ್ಯಕ್ಕೂ ತುಂಬಾ ಒಳ್ಳೆಯದು. ಎಕ್ಸಸೈಸ್ ವಾಕ್ ಮಾಡೋದ್ರಿಂದ ಮೈಂಡು ಫ್ರೆಶ್ ಆಗುತ್ತೆ. ಸೊ ಏನಾರು ಹೆಲ್ತ್ ಇಶ್ಯೂಸ್ ಇದ್ದರೆ ಅದು ಕೂಡ ಕಡಿಮೆ ಆಗುತ್ತೆ. ತುಂಬಾ ಚೆನ್ನಾಗಿರುತ್ತೆ. ನೀವೆಲ್ಲರೂ ಬನ್ನಿ, ಒಮ್ಮೆ ಬಂದರೆ ಒಳ್ಳೆ ನೋಡಿ, ಎಲ್ಲ ರೀತಿ ಎಕ್ಸಸೈಸ್ ಮಾಡ್ಬೋದು. ಸೊ ಒಂದು ಸಲ ಬಂದರೆ ಪ್ರತಿದಿನ ಕೂಡ ಇಲ್ಲೇ ಬಂದು ವಾಕು ಎಕ್ಸಸೈಸ್ ಮಾಡ್ಬೋದು. ಗಿಡ ಮರ ಎಲ್ಲ ಇರೋದ್ರಿಂದ ಒಂದು ರೀತಿ ತಂಪಾದ ವಾತಾವರಣ ಕೂಡ ಇರುತ್ತೆ. ಹಚ್ಚ ಹಸಿರು ಕೂಡ ಗಿಡಗಳಿರೋದ್ರಿಂದ ಕಣ್ಣು ಕೂಡ ತುಂಬಾ ತಂಪು. ನೋಡಿ, ನಾನು ಗೌರಿ ಇಬ್ಬರು ಎಕ್ಸಸೈಸ್ ಮಾಡ್ತಾ ಇದ್ದೀವಿ.
ಇಲ್ಲಿ ಎಷ್ಟೊಂದು ಥರ ಎಕ್ಸಸೈಸ್ ಇದೆ ನೋಡಿ. ಈಗ ರಾಮಕೃಷ್ಣ ಕೂಡ ಮಾಡ್ತಾವ್ರೆ ನೋಡಿ. ಮೇಲೆ ಕೆಳಗಡೆ ಎಲ್ಲ ಕಡೆ ಇಟ್ಟಿದ್ದಾರೆ. ಸೊ ಬೆಳಗ್ಗೆ ಹೊತ್ತು ಅಷ್ಟೇ ತುಂಬಾ ಜನ ಬರ್ತಾರೆ. ಸೊ ನಾವು ಸಂಜೆ ಟೈಮಲ್ಲಿ ಹೋಗಿ ಎಕ್ಸಸೈಸು ಹಾಗೂ ವೀಡಿಯೋ ಎಲ್ಲ ಮಾಡ್ಕೊಂಡ್ವಿ ನೋಡಿ. ಇಲ್ಲಿ ಮೇಲೆ ಮತ್ತು ಕೆಳಗಡೆ ಕೂಡ ಇದೆ ಇದೇ ರೀತಿ ಎಕ್ಸಸೈಸು. ತುಂಬ ಕಂಫರ್ಟಬಲ್ ಆಗಿದೆ. ಇಲ್ಲಿನ ಸುತ್ತಮುತ್ತ ಜನ ಇರೋರೆಲ್ಲ ಇಲ್ಲಿ ಬಂದು ಆರಾಮಾಗಿ ಎಕ್ಸಸೈಸು ವಾಕ್ ಮಾಡ್ಬೋದು. ನೋಡಿ, ಮೇಲ್ ಸ್ಟೆಪ್ಪಲ್ಲೂ ಇದೆ, ಕೆಳಗಡೆ ಸ್ಟೆಪ್ಪಲ್ಲೂ ಎಕ್ಸಸೈಸ್ ಮಾಡೋದೆಲ್ಲ ಹಾಕಿದ್ದಾರೆ. ಸೊ ಮಕ್ಕಳು ಕರ್ಕೊಂಬಂದ್ರೆ ಮಕ್ಳಿಗೂ ಕೂಡ ಪಕ್ಕದಲ್ಲೇ ಇದೆ ಎಕ್ಸಸೈಸ್ ಮಾಡೋದು. ಈಗ ಅವೆರಡು ಕಡೆನೂ ಆಯಿತು, ಇದು ಮೂರನೇ ಕಡೆ ಅಂದರೆ ಸ್ವಲ್ಪ ಅಲ್ಲಿಂದ ಮೇಲೆ ನಡ್ಕೊಂಬಂದರೆ ಇಲ್ಲಿ ಕೂಡ ಎಕ್ಸಸೈಸ್ ಇದೆ. ಸೊ ನಾನು, ಗೌರಿ, ರಾಮಕೃಷ್ಣ ಮೂವರು ಕುತ್ಕೊಂಡು ಮಾಡ್ತಾಯಿದ್ದೀವಿ. ಗಣೇಶ ವೀಡಿಯೋ ತೆಗಿತಾವನೆ. ಸೊ ಅವನು ಕೂಡ ಮಧ್ಯ ಮಧ್ಯದಲ್ಲಿ ಮಾಡ್ತಿದ್ದ ನೋಡಿ. ಇದ್ರಲ್ಲಿ ಕೂಡ ನಾನು ಮಾಡಿದೆ ಎಕ್ಸಸೈಸು. ಆಮೇಲೆ ಗಣೇಶ ಕೂಡ ಮಾಡ್ತಾನೆ, ತಲೆ ಕೆಳಗೆ ಮಾಡಿ ಕಾಲು ಮೇಲೆ ಮಾಡ್ತಾನೆ, ಅದು ಕೂಡ ತೋರಿಸ್ತೀನಿ. ಈ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ನೋಡಿ ನೋಡಿ ಎಷ್ಟು ಚೆನ್ನಾಗಿ ಮಾಡ್ದ. ಸೊ ಇವನಿಗೊಂದು ಲೈಕ್ ಕೊಡಿ, ಹೇಗೆ ಮಾಡ್ದ ಅಂತ ಕಮೆಂಟಲ್ಲಿ ಕೂಡ ತಿಳಿಸಿ. ನೋಡಿ, ತಲೆ ಕೆಳಗೆ ಮಾಡಿ ಕಾಲು ಮೇಲೆ ಮಾಡೋನೆ. ಸೊ ಇನ್ನೊಂದು ಎಕ್ಸಸೈಸ್ ಮಾಡೋಕ್ಕೆ ಟ್ರೈ ಮಾಡ್ತಿದ್ದಾನೆ ನೋಡಿ. ಈಗ ಗೌರಿ ಇದು ಹೊಸ ಥರ ಎಕ್ಸಸೈಸ್ ಹಾಕಿದ್ದಾರೆ ಇಲ್ಲಿ. ಸೊ ಅದಕ್ಕೋಸ್ಕರ ಬಂದ್ವಿ. ಸೊ ಮಾಡ್ತಿದ್ದಾರೆ ನೋಡಿ ಖುಷಿಯಿಂದ. ಸೊ ಕುತ್ಕೊಂಡು ಮಾತಾಡೋಕ್ಕೂ ಕೂಡ ನೋಡಿ ಅಲ್ಲಿ ಬೆಂಚೆಲ್ಲ ಹಾಕಿದ್ದಾರೆ. ಮಳೆ ಬರ್ದ ಹಾಗೆ ಹೆಂಚು ಕೂಡ ಹಾಕಿದ್ದಾರೆ. ಮಳೆ ಬಂದರೆ ಅಲ್ಲಿ ಕೂಡ ಕುತ್ಕೋಬೋದು ಹೋಗಿ. ನೋಡಿ, ರಾಮಕೃಷ್ಣ ಗಣೇಶ ಇಬ್ಬರು ಮಾಡ್ತಾವ್ರೆ. ತುಂಬಾ ಚೆನ್ನಾಗಿದೆ ಅಲ್ಲ. 3 ಸ್ಟೆಪ್ಪಲ್ಲಿ ಈ ಎಕ್ಸಸೈಸ್ಗಳನ್ನೆಲ್ಲ ಇಟ್ಟಿದ್ದಾರೆ.
ಸುತ್ತ ಗಿಡ ಮರ ಎಲ್ಲ ಇರೋದ್ರಿಂದ ಒಂದು ರೀತಿ ಖುಷಿ ಆಗುತ್ತೆ ನೋಡೋಕ್ಕೆ, ಹಚ್ಚ ಹಸಿರಾಗಿರುತ್ತೆ. ನೋಡಿ, ಗಣೇಶ ಸ್ವಂತ ತಿರುಗಿಸ್ತಾ ಇದ್ದಾನೆ. ಈಗ ರಾಮಕೃಷ್ಣ ಕೂಡ ಮಾಡ್ದ, ನಾನು ಮಾಡ್ತೀನಿ, ಗೌರಿ ಮಾಡಿದ್ದಾಳಲ್ಲ, ನಾನೇನು ಕಮ್ಮಿ, ನನಗೂ ಮಾಡೋದು ಬರುತ್ತೆ ಅಂತ ಮಾಡ್ತಿದ್ದಾನೆ. ಸೊ ನಾನು ಗೌರಿ ಇಬ್ಬರು ಒಟ್ಟಿಗೆ ಎಕ್ಸಸೈಸ್ ಮಾಡ್ತಿದ್ದೀವಿ ಒಂದರಲ್ಲೇ. ನೋಡಿ, ಎದುರುಗಡೆ ಗೋಪುರ ಕಾಣಿಸ್ತಿದೆಯಲ್ಲ, ಅದು ಪಂಚಮುಖಿ ದೇವಸ್ಥಾನದ ಗೋಪುರ. ಸೊ ಆ ದೇವಸ್ಥಾನದ ಮೇಲೆ ಬಂದರೆ ಅದ್ರ ಪಕ್ಕದಲ್ಲಿ ರಸ್ತೆ ಆಗುತ್ತೆ. ಆ ರಸ್ತೆಯಲ್ಲಿ ಕೂಡ ಬಂದರೆ ಫಸ್ಟು ಈ ಎಕ್ಸಸೈಸ್ ಸಿಗುತ್ತೆ. ಆಗಲೇ ಫಸ್ಟ್ ತೋರಿಸಿದ್ವಲ್ಲ, ಸ್ವಲ್ಪ ಡೌನ್ಗೆ ಹೋದರೆ ಅದೇ ರಸ್ತೆಯಲ್ಲಿ ಮತ್ತೊಂದು ಎಕ್ಸಸೈಸ್ ಮಾಡೋದು ಕೂಡ ಸಿಗುತ್ತೆ. ಆಗ ಮಕ್ಕಳು ಆಟೋದು ಕೂಡ ಸಿಗುತ್ತೆ. ಸೊ ನೀವೇನ ಎಂದಾದರೂ ಇಲ್ಲಿ ಬಂದು ಎಕ್ಸಸೈಸ್ ಮಾಡಿದರೆ ನಮ್ಮ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಅಕಸ್ಮಾತ್ ಯಾರು ಇಲ್ಲಿ ಬಂದಿಲ್ದಿದ್ರೆ ಒಮ್ಮೆ ಬಂದು ನೋಡಿ, ತುಂಬಾ ಚೆನ್ನಾಗಿರ್ತದೆ. ದೇವ್ರ ದರ್ಶನನೂ ಆಗುತ್ತೆ, ಎಕ್ಸಸೈಸು ಮಾಡ್ಬೋದು, ವಾಕು ಕೂಡ ಮಾಡ್ಬೋದು. ದೊಡ್ಡ ರೌಂಡ್ ಇದೆ. ಅಲ್ಲಲ್ಲಿ ಬೆಂಚ್ ಕೂಡ ಹಾಕಿದ್ದಾರೆ, ಕುತ್ಕೊಂಡು ಮಾತಾಡ್ಬೋದು, ರೆಸ್ಟ್ ಮಾಡ್ಬೋದು. ನೋಡಿ, ಇದು ಹೊಸ ಥರ ಸೈಕಲ್ ತುಳಿಯೋದು. ಕಾಲಿಗೆ ಮತ್ತು ಕೈಗೆ ಎರಡಕ್ಕೂ ಎಕ್ಸಸೈಸ್ ಆಗೋ ರೀತಿ ಮಾಡಿದ್ದಾರೆ. ನೋಡಿ, ಗೌರಿ ಮಾಡ್ತಾವ್ರೆ, ನಾನು ಪಕ್ಕದಲ್ಲಿ ಎಕ್ಸಸೈಸ್ ಮಾಡ್ತಿದ್ದೀನಿ. ಸೊ ರಾಮಕೃಷ್ಣ ಕೂಡ ಸೈಕಲ್ ತುಳಿತಾವನೆ. ಸೊ ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ನಮಗೆ ದಯವಿಟ್ಟು ತಿಳಿಸಿ. ನೀವು ಲೈಕು ಮತ್ತು ಕಮೆಂಟ್ ಮಾಡೋದ್ರಿಂದ ನಮಗೆ ಪ್ರೋತ್ಸಾಹ ಕೂಡ ಸಿಗುತ್ತೆ. ನಾವು ಇನ್ನೂ ಒಳ್ಳೊಳ್ಳೆ ವಿಡಿಯೋಗಳನ್ನ ಅಪ್ಲೋಡ್ ಕೂಡ ಮಾಡ್ಬೋದು. ನೋಡಿ, ನಾವು ಮೂವರು ಎಕ್ಸಸೈಸ್ ಮಾಡ್ತಿದ್ವಿ, ಗಣೇಶ ವಿಡಿಯೋ ಮಾಡ್ಕೊಂಡು ನಿಂತವನೆ. ಸೊ ಎಕ್ಸಸೈಸ್ ಮಾಡೋದ್ರಿಂದ ನಮ್ಮ ಮೈ ಕೈ ನೋವೆಲ್ಲ ಹೋಗುತ್ತೆ. ಸುಮ್ಮನೆ ಕೂತಿರ್ತಾವೆ, ಕೂತ್ಕೊಂಡ್ರೆ ಕೈ ಕಾಲು ನೋವೆಲ್ಲ ಬರ್ತದೆ. ಆದರೆ ಎಕ್ಸಸೈಸು ವಾಕ್ ಮಾಡೋದ್ರಿಂದ ಫ್ರೀ ಆಗುತ್ತೆ, ಆರಾಮಾಗುತ್ತೆ. ತುಂಬಾ ಒಂದು ಒಳ್ಳೆಯ ಎಕ್ಸ್ಪೀರಿಯೆನ್ಸ್ ಆಯಿತು.
ನೀವೇನಾದ್ರು ನಮ್ಮ ಚಾನಲ್ಗೆ ಹೊಸಬರಾಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ ಹಾಗೂ ಎಂಕರೇಜ್ ಮಾಡಿ. ನಿಮ್ಮ ಫ್ರೆಂಡ್ ಹಾಗೂ ರಿಲೇಟಿವ್ಗೆ ಶೇರ್ ಮಾಡಿ. Thank you for watching. ಮತ್ತೊಮ್ಮೆ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ತುಂಬ ಚೆನ್ನಾಗಿದೆಯಲ್ಲ ಪ್ಲೇಸು. Thanks.